Utsahi Kannadiga.
Utsahi Kannadiga ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಅನ್ನು ನಿಮ್ಮ ಮುಂದೆ ತರ್ತಿದ್ದೀನಿ. ಇಲ್ಲಿ ಏನ್ ಬರುತ್ತೆ ಅಂತೀರಾ? ಸೋಷಿಯಲ್ ಮೀಡಿಯಾದ ಟ್ರೆಂಡಿಂಗ್ ಇಂದ ಹಿಡಿದು ರಾಜಕೀಯ ಡಿಬೇಟ್ವರೆಗೂ, ಸಿನಿಮಾ ರಂಗ, kannada ರಂಗಭೂಮಿ, ಕಲೆ, ಸಾಹಿತ್ಯ, ಕೃಷಿ, ಹೀಗೆ ವೃತ್ತಿ ಜೀವನದಲ್ಲಿ ಸಾಧನೆಗೈದ ಹಲವಾರು ಮಹನೀಯರನ್ನ ನಿಮ್ಮ ಮುಂದೆ ಬಂದು ಕೂರಿಸ್ತೀನಿ. ನಾನು ನಿಮ್ಮ ಹರೀಶ್ ಪಿ ಕೆ. ಸ್ನೇಹಿತರೆ, ಏನ್ ಸಮಾಚಾರ ಅಂತೀರಾ? ನಮ್ಮಲ್ಲೇ ಒಬ್ರು ನಮ್ಮ ಭಾಷೆಯಲ್ಲಿ ನಮ್ಮ ವಿಷಯಗಳ ಕುರಿತು ಮಾತನಾಡಲು ಬರ್ತಾರೆ. ಇದಕ್ಕೆ ನಿಮ್ಮ ಪ್ರೀತಿ, ಬೆಂಬಲ ಮತ್ತು ಪ್ರೋತ್ಸಾಹ ಬೇಕು ಇರುತ್ತಲ್ಲ. ನಾಡಿನ ಐತಿಹಾಸಿಕ ಪ್ರದೇಶಗಳಿಗೆ ಈ ಉತ್ಸಾಹಿ ಕನ್ನಡಿಗನ ಯಾತ್ರೆ ಹೊರಡುತ್ತೆ. ನೀವು ಈ ಯಾತ್ರೆಯಲ್ಲಿ ಸಹಭಾಗಿಯಾಗಿ ನಮ್ಮ ಚಾನೆಲ್ನೊಂದಿಗೆ ಸಂಪರ್ಕದಲ್ಲಿರಲು ಮರಿಬೇಡಿ. ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಪ್ರತಿಯೊಂದು ಲೈಕು, ಪ್ರತಿಯೊಂದು ಕಮೆಂಟು ನಮ್ಮ ಉತ್ಸಾಹವನ್ನು ದ್ವಿಗುಣಗೊಳಿಸುತ್ತದೆ.
Utsahi Kannadiga.